ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ Info Media Jagattu ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಧನುರ್ಮಾಸದ ವೈಶಿಷ್ಟ್ಯವೇನು, ಈ ಬಾರಿ ಲಕ್ಷ್ಮೀ ಪೂಜೆ, ಕಾಲಭೈರವಾಷ್ಟಮಿ ಪೂಜೆ ಸೇರಿ ಏನೆಲ್ಲ ವ್ರತಗಳನ್ನು ಆಚರಿಸಬಹುದು, ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಸ್ಕಿಪ್ ಮಾಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಬಿಗಿನಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ತಡ ಮಾಡೋದು ಬೇಡ, ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ಪ್ರತಿ ವರ್ಷ ಡಿಸೆಂಬರ್ ಹದಿನಾರರಿಂದ ಮರು ವರ್ಷ ಜನವರಿ ಸಂಕ್ರಾಂತಿ ಹಿಂದಿನ ದಿನದವರೆಗೂ ಧನುರ್ಮಾಸವನ್ನು ಆಚರಿಸಲಾಗುತ್ತದೆ. ಈ ಸಮಯದಲ್ಲಿ ವಿವಿಧ ವ್ರತ ಪೂಜೆಗಳನ್ನು ಮಾಡುವುದರಿಂದ ವಿಶೇಷ ಫಲ ದೊರೆಯಲಿದೆ. ಧನುರ್ಮಾಸದಲ್ಲಿ ಲಕ್ಷ್ಮೀ ಪೂಜೆ, ಕಾಲಭೈರಾಷ್ಟಮಿ ಪೂಜೆಯನ್ನು ಮಾಡಲಾಗುತ್ತದೆ ಸ್ನೇಹಿತರೆ. ಸೊ ಹಾಗಾಗಿ ಯಾರೆಲ್ಲ ರಾಶಿಯವರಿಗೆ ಏನೆಲ್ಲ ಅದೃಷ್ಟ ಮತ್ತು ಧನುರ್ಮಾಸದ ದಿನದಿಂದ ಏನೆಲ್ಲ ಮಾಡಬೇಕು ಅನ್ನೋದರ ಟೋಟಲ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಇವಾಗೆಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಸ್ನೇಹಿತರೆ, ಧನುರ್ಮಾಸ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರತಿ ವರ್ಷ ಡಿಸೆಂಬರ್ ಹದಿನಾರರಿಂದ ಧನುರ್ಮಾಸ ಪೂಜೆಯು ಆರಂಭವಾಗಿ ಜನವರಿ ಹದಿಮೂರರವರೆಗೂ ಮುಂದುವರಿಯುತ್ತದೆ. ಇದು ದಕ್ಷಿಣಾಯನದ ಕೊನೆಯ ದಿನವಾಗಿರುತ್ತದೆ. ಧನುರ್ಮಾಸದ ಸಮಯದಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ಮಾತ್ರವಲ್ಲದೆ ಮಹಾಲಕ್ಷ್ಮಿ, ಶಿವಪಾರ್ವತಿ, ಶ್ರೀ ವಿಷ್ಣು, ಶ್ರೀ ಕಾಲಭೈರವ ಸ್ವಾಮಿಯ ಪೂಜೆಗೆ ಸಹ ಆದ್ಯತೆ ನೀಡಲಾಗಿದೆ ಸ್ನೇಹಿತರೆ. ಸೊ ಹಾಗಾಗಿ ಡಿಸೆಂಬರ್ ಹದಿನೆಂಟರಂದು ಸಂಕಷ್ಟಹರ ಚತುರ್ಥಿ, ಡಿಸೆಂಬರ್ ಹದಿನೆಂಟು ಬುಧವಾರ ಹಗಲು ಹನ್ನೊಂದು ನಲವತ್ತರವರೆಗೂ ಇರುತ್ತದೆ. ಆನಂತರ ಚೌತಿ ಆರಂಭವಾಗುತ್ತದೆ. ಈ ದಿನ ಸಂಕಷ್ಟಹರ ಚತುರ್ಥಿ ಪೂಜೆ ಮಾಡಬೇಕಾಗುತ್ತದೆ. ಧನುರ್ಮಾಸವಾದರೂ ಈ ಪೂಜೆಯನ್ನು ಸಂಜೆಯ ವೇಳೆ ಮಾಡಬೇಕಾಗುತ್ತದೆ ಸ್ನೇಹಿತರೆ. ಕಾರಣ, ಈ ವ್ರತವು ಮುಗಿಯುವುದೇ ಚಂದ್ರನಿಗೆ ಅರ್ಘ್ಯವನ್ನು ನೀಡಿದಾಗ. ಆ ದಿನದ ರಾತ್ರಿ ಒಂಬತ್ತು ಹತ್ತಕ್ಕೆ ಚಂದ್ರೋದಯ ಆಗಲಿದೆ. ಗಣಪತಿಗೆ ಚೌತಿಯ ರೀತಿ ಬುಧವಾರವು ಬಲು ಶ್ರೇಷ್ಠ. ಬುಧವಾರವು ಹಸಿರು ಸಸ್ಯವರ್ಗವನ್ನು ಸೂಚಿಸುತ್ತದೆ. ಆದ್ದರಿಂದ ಈ ದಿನದಂದು ಗಣಪತಿಗೆ ಇಪ್ಪತ್ತೊಂದು ಗರಿಕೆಗಳನ್ನು ಅರ್ಪಿಸುವುದರಿಂದ ಜೀವನದ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತದೆ ಸ್ನೇಹಿತರೆ. ವಿದ್ಯಾರ್ಥಿಗಳಿಗೆ ಯಶಸ್ಸನ್ನು ದೊರೆಯುತ್ತದೆ ಎಂದು ನಂಬಿಕೆ ಇಡಲಾಗುತ್ತದೆ. ಗುರುವಾರ ಹತ್ತೊಂಬತ್ತರಂದು ಬೆಳಿಗ್ಗೆ ಹನ್ನೊಂದು ನಲವತ್ತೆಂಟರವರೆಗೆ ಚೌತಿ ಇರುತ್ತದೆ. ನಂತರ ಪಂಚಮಿ ಆರಂಭವಾಗುತ್ತದೆ. ಆ ದಿನ ಮಾರ್ಗಶೀರ್ಷ ಶ್ರೀ ಲಕ್ಷ್ಮೀ ವ್ರತವನ್ನು ಆಚರಿಸಬೇಕು. ಈ ಪೂಜೆಯನ್ನು ಸೂರ್ಯ ಮುಳುಗುವ ಮುನ್ನ ಸಂಜೆ ವೇಳೆಯಲ್ಲಿ ಮಾಡುವುದು ಒಳ್ಳೆಯದು ಸ್ನೇಹಿತರೆ. ಜನ್ಮ ಕುಂಡಲಿಯಲ್ಲಿ ಹಣಕಾಸಿನ ವಿಚಾರವನ್ನು ಕೇವಲ ಶುಕ್ರಗ್ರಹ ಮಾತ್ರವಲ್ಲದೆ ಗುರುಗ್ರಹವನ್ನು ಪರಿಗಣಿಸಬೇಕು. ಆದ್ದರಿಂದ ಧನುರ್ಮಾಸದ ಗುರುವಾರದಿಂದ ಶ್ರೀ ಮಹಾಲಕ್ಷ್ಮಿಯ ಪೂಜೆ ಮಾಡುವುದರಿಂದ ಹಣಕಾಸಿನ ತೊಂದರೆ ದೂರವಾಗುತ್ತದೆ. ಧಾನ್ಯವನ್ನು ಅಳೆಯುವ ಸೇರು ಅಥವಾ ಪಾವಿನಲ್ಲಿ ಅದರ ಮುಕ್ಕಾಲು ಭಾಗ ಅಕ್ಕಿಯ ಹಾಕಬೇಕು. ಅದರಲ್ಲಿ ಶ್ರೀ ಲಕ್ಷ್ಮಿಯ ವಿಗ್ರಹವನ್ನು ಇಟ್ಟು ದೇವರ ಮುಂದಿಟ್ಟು ಪೂಜೆ ಮಾಡುವುದು ವಾಡಿಕೆ. ಕೆಲವು ಭಾಗಗಳಲ್ಲಿ ಮುಂಬಾಗಿಲು ಹೊಸ್ತಿಲಿನಲ್ಲಿ ಮೇಲೆ ಇಟ್ಟು ಪೂಜೆ ಸಲ್ಲಿಸುತ್ತಾರೆ. ಮುಖ್ಯವಾಗಿ ಹಸಿರು ಮತ್ತು ಬಿಳಿ ಬಣ್ಣದ ವಸ್ತ್ರವನ್ನು ಸೇರು ಅಥವಾ ಪಾವಿಗೆ ಹೊದಿಸಬೇಕು. ಮನೆಗೆ ಬರುವ ಸ್ತ್ರೀಯರು ವಯಸ್ಸಿನಲ್ಲಿ ಮಿತಿ ಇಲ್ಲದೆ ವೀಳ್ಯದೆಲೆ, ಅಡಿಕೆ, ದಕ್ಷಿಣೆಯ ಸಹಿತ ಹಣ್ಣನ್ನು ಇಟ್ಟು ತಾಂಬೂಲ ನೀಡಬೇಕು ಸ್ನೇಹಿತರೆ. ಸಾಧ್ಯವಾದರೆ ಭೋಜನವನ್ನು ಬಡಿಸಬಹುದು. ಇದರಿಂದ ಹಣಕಾಸಿನ ಸಮಸ್ಯೆ ದೂರವಾಗುತ್ತದೆ. ಡಿಸೆಂಬರ್ ಇಪ್ಪತ್ತ್ಮೂರರಂದು ಕಾಲಭೈರವ ಅಷ್ಟಮಿ ಪೂಜೆ. ಸೋಮವಾರ ಇಪ್ಪತ್ತ್ಮೂರರಂದು ಹಗಲು ನಾಲ್ಕು ನಲವತ್ತೆಂಟು ಬೆಳಿಗ್ಗೆ ಅಷ್ಟಮಿ ತಿಥಿ ಇರುತ್ತದೆ. ಆ ದಿನವನ್ನು ಕಾಲಭೈರವಾಷ್ಟಮಿ ಎಂದು ಕರೆಯಲಾಗುತ್ತದೆ. ಈ ದಿನ ಕುಲದೇವರಿಗೆ ಅಕ್ಕಿ, ಬೆಲ್ಲ ಮತ್ತು ತೊಗರಿಬೇಳೆಯನ್ನು ನೀಡಬೇಕು. ಇದೇ ದಿನ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಬೆಣ್ಣೆ ನೀಡಬೇಕು. ಶ್ರೀ ಶಿವನಿಗೆ ಬಿಲ್ಪತ್ರೆಯಿಂದ ಪೂಜೆ ಸಲ್ಲಿಸಬೇಕು. ಸೂರ್ಯೋದಯದ ವೇಳೆ ಶ್ರೀ ಕಾಲಭೈರವನಿಗೆ ಪೂಜೆ ಸಲ್ಲಿಸಿದಲ್ಲಿ ಅಪಮೃತ್ಯುಯ ಪರಿಹಾರವಾಗುತ್ತದೆ ಸ್ನೇಹಿತರೆ. ಅಲ್ಲದೆ ಎದುರಾಗುವ ಕಷ್ಟಗಳು ದೂರವಾಗುತ್ತದೆ. ಇದಲ್ಲದೆ ಉತ್ತಮ ಆರೋಗ್ಯವನ್ನು ಗಳಿಸಬಹುದು. ಗುರುವಾರ ಇಪ್ಪತ್ತಾರರಂದು ಏಕಾದಶಿ ಇದ್ದು ಮಾರ್ಗಶೀರ್ಷ ಶ್ರೀ ಲಕ್ಷ್ಮೀ ವ್ರತವಿದೆ. ಏಕಾದಶಿ ಆದರೂ ಸಹ ಈ ದಿನ ಉಪವಾಸ ಮಾಡಬಾರದು. ಶನಿವಾರ ಇಪ್ಪತ್ತೆಂಟರಂದು ಮಧ್ಯರಾತ್ರಿ ಎರಡು ಇಪ್ಪತ್ತ್ಮೂರರವರೆಗೂ ತ್ರಯೋದಶಿ ತಿಥಿ ಇರುತ್ತದೆ. ರಾತ್ರಿ ಒಂಬತ್ತು ನಲವತ್ತೊಂದರವರೆಗೂ ಅನುರಾಧ ನಕ್ಷತ್ರ ಇರುತ್ತದೆ. ಈ ದಿನ ಪ್ರದೋಷ ಪೂಜೆ ಮಾಡಬೇಕು. ಇದನ್ನು ಶನಿ ಪ್ರದೋಷವೆಂದು ಕರೆಯಲಾಗುತ್ತದೆ. ಶನಿವಾರದಂದು ಶನಿಯ ನಕ್ಷತ್ರವಾದ ಅನುರಾಧ ನಕ್ಷತ್ರವಿದೆ. ಅಂದು ಶಿವನ ಪೂಜೆ ಮಾಡುವವರಿಗೆ ಶನಿಯಿಂದ ತೊಂದರೆ ಇರುವುದಿಲ್ಲ ಎಂದು ಜ್ಯೋತಿಷ್ಯ ಗ್ರಂಥಗಳಲ್ಲಿ ತಿಳಿಸಲಾಗಿದೆ. ಆದ್ದರಿಂದ ಇಂದಿನ ಶಿವನ ಪೂಜೆಯು ಹೆಚ್ಚು ಫಲದಾಯಕವಾಗಿರುತ್ತದೆ. ಸೋಮವಾರ ಮೂವತ್ತರಂದು ಅಮಾವಾಸ್ಯೆ ತಿಥಿ ಇದೆ ಸ್ನೇಹಿತರೆ. ಈ ದಿನ ರುದ್ರ ಹೋಮ ಮಾಡುವುದರಿಂದ ವಿಶೇಷ ಫಲಗಳನ್ನು ಪಡೆಯಬಹುದು. ಒಂದು ವೇಳೆ ಹೋಮ ಮಾಡಲು ಸಾಧ್ಯವಾಗದೆ ಹೋದಲ್ಲಿ ಶಿವನಿಗೆ ರುದ್ರಾಭಿಷೇಕ ಮಾಡಬಹುದು. ಇದೇ ದಿನ ಕೇತು ಜಯಂತಿ ಇದೆ. ಆದ್ದರಿಂದ ಗಣಪತಿಗೆ ಸಂಬಂಧಿಸಿದ ಹೋಮ ಮಾಡುವುದು ಬಹಳ ಒಳ್ಳೆಯದು. ಸೊ ತಪ್ಪದೆ ನಾನು ಇವಾಗ ಏನೆಲ್ಲ ತಿಳಿಸಿದ್ದೀನಿ ಆ ರೀತಿ ಮಾಡುವುದರಿಂದ ನಿಮಗೆ ನಿಮಗೆ ಏನೂ ತೊಂದರೆಯಾಗುವುದಿಲ್ಲ. ಕಷ್ಟಗಳಿಂದ ದೂರ ಹೋಗಿ ಸಂತೋಷ ಸಮೃದ್ಧಿ ದೊರಕಲಿದೆ. ಜನವರಿ ಐದನೇ ತಾರೀಕು ತುಳುವ ಷಷ್ಠಿ. ಭಾನುವಾರ ಜನವರಿ ತಿಂಗಳ ಐದನೇ ದಿನಾಂಕದಂದು ಷಷ್ಠಿ ತಿಥಿ ಇರುತ್ತದೆ. ಇದನ್ನು ತುಳುವ ಷಷ್ಠಿ ಎಂದು ಕರೆಯಲಾಗುತ್ತದೆ. ಈ ಈ ದಿನ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಯ ವ್ರತವಿರುತ್ತದೆ. ಆದ್ದರಿಂದ ಈ ದಿನ ಉಪವಾಸ ಮಾಡುವುದು ಒಳ್ಳೆಯದು. ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಪಂಚಾಮೃತವನ್ನು ನೈವೇದ್ಯ ಮಾಡುವುದು ವಿಶೇಷ ಫಲ ನೀಡುತ್ತದೆ. ಡಿಸೆಂಬರ್ ಹತ್ತು ಶುಕ್ರವಾರ ವೈಕುಂಠ ಏಕಾದಶಿ ಇರುತ್ತದೆ. ಡಿಸೆಂಬರ್ ಹದಿಮೂರು ಧನುರ್ಮಾಸದ ಕೊನೆಯ ದಿನ ಸೋಮವಾರ ಬರುತ್ತದೆ. ಈ ದಿನವನ್ನು ಬನದ ಹುಣ್ಣಿಮೆ ಎಂದು ಆಚರಿಸಲಾಗುತ್ತದೆ. ಬಹುತೇಕ ಕಡೆ ಈ ದಿನ ಭೋಗಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವುದು ಕೂಡ ಬಹಳ ಒಳ್ಳೆಯದು.
ಸೊ ಇಲ್ಲಿ ತನಕ ತಿಳಿಸಿರುವ ರೀತಿಯಲ್ಲಿ ನೀವು ಪೂಜೆ ಸಲ್ಲಿಸಿದ್ದಲ್ಲಿ ನಿಮಗೆ ಆರೋಗ್ಯ ಉತ್ತಮವಾಗಿರುತ್ತದೆ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ದಯವಿಟ್ಟು ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ, ಯೂಸ್ಫುಲ್ ಅನಿಸಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತಾ ಹೋಗ್ತೀರಾ. ಬಿಗಿನಿಂದ ಎಂಡ್ ತನಕ ವೀಡಿಯೋ ವಾಚ್ ಮಾಡಿದವರಿಗೆ ಧನ್ಯವಾದಗಳು ಅಂತ ಹೇಳ್ತಾ ಮತ್ತೊಂದು ವೀಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. Thank you for watching.